ಬಸವೇಶ್ವರನ ಹೆಸರು ಕಾಣುತ್ತಿಲ್ಲವೆಂದು ಖೇದವಾಗಿತ್ತು. ಆದರೆ ಒಂದು ಕಡೆ ಅವನ ಫೋಟೋ ನೋಡಿ ಬಹಳ ಖುಷಿ ಆಯಿತು, ಬಹಳ ಸಂತೋಷ ಆಯಿತು. Lingayat Veerashaiva ಧರ್ಮದ ಒಂದು ಪುನರುಜ್ಜೀವನ ಮಾಡಿರ್ತಕ್ಕಂಥ ಮಹಾತ್ಮ Basavanna ನ ಒಂದು ಭಾವಚಿತ್ರ ನೋಡಿದಾಗ ಎಲ್ಲೆಲ್ಲ ಪ್ರದೇಶದ ಪ್ರಯಾಗರಾಜದ ಕುಂಭಮೇಳದಲ್ಲಿ ನಾವುಗಳೆಲ್ಲ ಬಂದು ಎಲ್ಲೆಡೆ ನೋಡಿದಾಗ ಕರ್ನಾಟಕದ ಒಂದು ಆಶ್ರಮಗಳು ಕಾಣದಿದ್ದಾಗ ಒಂದಾದರೂ ಇದ್ರೆ ಚೆನ್ನಾಗಿರ್ತಿತ್ತು ಅಂತ ಅನಿಸ್ತಿತ್ತು. ಒಂದು ಕಡೆ ನೋಡಿದಾಗ Basavanna ಭಾವಚಿತ್ರ ನೋಡಿದೆವು. ನಮ್ಮ Veerashaiva Lingayat ಧರ್ಮದ ಏನು ಬೆಳವಣಿಗೆ ಕಾರಣನಾಗಿರ್ತಕ್ಕಂಥ Basavanna ನ ಭಾವಚಿತ್ರವನ್ನು ನೋಡಿ ಬಹಳ ಖುಷಿ ಆಯಿತು. ಬಹುತೇಕವಾಗಿ ಸಂಸ್ಕೃತ, ಹಿಂದಿ, ಇಂಗ್ಲೀಷ ಎಲ್ಲ ಭಾಷೆಗಳಲ್ಲಿ ಇರದೇ ಇರತಕ್ಕಂಥ ವಚನ ಸಾಹಿತ್ಯದ ಒಂದು ಮೂಲ ತಿರುಳು ಏನದ ಅಂತ ಕೇಳಿದ್ರೆ ಒಳ್ಳೆಯ ತೆರನಾಗಿ ನಡೆ ನುಡಿ ಅಂತಕ್ಕಂಥದ್ದನ್ನು ತಮ್ಮ ವಚನಗಳನ್ನು ಹೇಳಿದ್ದಾರೆ. ಕಳಬೇಡ, ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ, ಇದುರು ಹಳಿಯಲು ಬೇಡ, ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಇದೇ ನಮ್ಮ ಕೂಡಲ ಸಂಗಮ ದೇವನೊಲಿಸುವ ಪರಿ ಅಂತ ಅದ್ಭುತವಾಗಿರತಕ್ಕಂಥ ವಚನವಿದು.